ಆಕಾಶವಾಣಿ. ನೈಪುಣ್ಯ, ಕೌಶಲ್ಯ, ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ. ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ, ಶಿವಮೊಗ್ಗ. ಇಂದಿನ ಕಾರ್ಯಕ್ರಮದಲ್ಲಿ MBA ಕೋರ್ಸ್ಗಳಲ್ಲಿ ತಾಂತ್ರಿಕ ಕಾರ್ಯಾಗಾರಗಳು ಮತ್ತು ಇಂಟರ್ನ್ಶಿಪ್ಗಳ ಪಾತ್ರ ಈ ಕುರಿತು ಪಿಇಎಸ್ ಸಮೂಹ ಸಂಸ್ಥೆಯ MBA ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾ ಜ್ಯೋತಿ ಜಿಎಚ್ ಅವರಿಂದ ಮಾಹಿತಿ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಜ್ಯೋತಿ ಜಿ ಹೆಚ್, ಪ್ರೇರಣಾ ಶೈಕ್ಷಣಿಕ ಹಾಗೂ ಸಾಮಾಜಿಕ ಸಂಸ್ಥೆಯ ಪಿಎಸ್ಐಟಿಎಂನ ವ್ಯವಹಾರ ನಿರ್ವಹಣಾ ಪದವಿ ಪೂರ್ವೋತ್ತರ ಕೋರ್ಸ್ MBA ವಿಭಾಗದ ಸಹಾಯಕ ಪ್ರಾಧ್ಯಾಪಕಿ. ಈ ದಿನದ ಕಾರ್ಯಕ್ರಮದಲ್ಲಿ ನಾನು ನಿಮ್ಮೊಂದಿಗೆ MBA ಕೋರ್ಸ್ನಲ್ಲಿ ತಾಂತ್ರಿಕ ಕಾರ್ಯಾಗಾರಗಳು ಅಂದರೆ ಟೆಕ್ನಿಕಲ್ ವರ್ಕ್ಶಾಪ್ಸ್ ಹಾಗೂ ಇಂಟರ್ನ್ಶಿಪ್ಗಳ ಪಾತ್ರ ಎಂಬ ಮಹತ್ವದ ವಿಷಯದ ಬಗ್ಗೆ ಮಾಹಿತಿ ನೀಡುತ್ತೇನೆ. MBA ಶಿಕ್ಷಣದ ಉದ್ದೇಶ ಹಾಗೂ ನವೀನ ಉದ್ಯೋಗ ಜಗತ್ತಿನೆಡೆಗಿನ ಸಿದ್ಧತೆ. MBA ಕೋರ್ಸ್ನ ಮೂಲ ಉದ್ದೇಶವೇನೆಂದರೆ ಮೌಲ್ಯಾಧಾರಿತ ನಾಯಕತ್ವ, ನಿರ್ವಹಣಾ ಕೌಶಲ್ಯಗಳು ಮತ್ತು ಉದ್ಯೋಗಾತ್ಮಕತೆಯೆಡೆಗೆ ಪ್ರಗತಿ ಸಾಧಿಸಲು ವಿದ್ಯಾರ್ಥಿಗಳನ್ನು ಸಜ್ಜುಗೊಳಿಸುವುದು. MBA ಕಾರ್ಯಕ್ರಮವನ್ನು ಉದ್ಯೋಗ ಜೀವನಕ್ಕೆ ಬೇಕಾದ ಕೌಶಲ್ಯಗಳನ್ನು ಕಲಿಸಲು ವಿನ್ಯಾಸಗೊಳಿಸಲಾಗಿದೆ. ಆದರೆ ಬಹಳಷ್ಟು MBA ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಿಗೆ ಕೇವಲ ಸೈದ್ಧಾಂತಿಕ ಅಂದರೆ ಕಾನ್ಸೆಪ್ಚುಯಲ್ ಪಾಠವನ್ನು ಮಾತ್ರ ಒದಗಿಸುತ್ತಿವೆ. ಇದು ವ್ಯಾಪಾರ ಜಗತ್ತಿನ ನೈಜ ಅನಿವಾರ್ಯತೆಯನ್ನು ಪ್ರದರ್ಶಿಸುವುದರಲ್ಲಿ ಸಫಲವಾಗುವುದಿಲ್ಲ. ಇಂದು ವಿದ್ಯಾರ್ಥಿಗಳಿಗೆ ಕೇವಲ ಪಠ್ಯಾಧಾರಿತ ಜ್ಞಾನ ಮಾತ್ರ ಸಾಕಾಗುವುದಿಲ್ಲ. ನೈಜ ಲಾಭದಾಯಕ ಚಿಂತನೆ, ಪ್ರಾಯೋಗಿಕ ಕೌಶಲ್ಯಗಳು ತುಂಬ ಅವಶ್ಯಕವಾಗಿವೆ. ತಂತ್ರಜ್ಞಾನದ ಅರಿವು ಮತ್ತು ಅನುಭವಾತ್ಮಕ ಕೌಶಲ್ಯಗಳು ಅಗತ್ಯವಾಗಿವೆ. MBA ಕೋರ್ಸ್ಗಳು ಇದನ್ನು ಪೂರೈಸುವ ಬೃಹತ್ ಜವಾಬ್ದಾರಿಯುತ ವೇದಿಕೆಯಾಗಿವೆ. ಈ ನಿಟ್ಟಿನಲ್ಲಿ ತಾಂತ್ರಿಕ ಕಾರ್ಯಾಗಾರಗಳು ಹಾಗೂ ಇಂಟರ್ನ್ಶಿಪ್ ಹಾಗೂ ನಿಯೋಜಿತ ಯೋಜನೆಗಳು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತವೆ. ತಾಂತ್ರಿಕ ಕಾರ್ಯಾಗಾರಗಳ ತಾತ್ವಿಕ ಹಿನ್ನೆಲೆ ಮತ್ತು ಅವಶ್ಯಕತೆ. ತಾಂತ್ರಿಕ ಕಾರ್ಯಾಗಾರಗಳು ಎಂದರೆ ಶ್ರೋತೃಮಿತ್ರರೇ, ಪುಸ್ತಕದ ಪಾಠಗಳಿಗಿಂತ ಮುಂದೆ ಹೋಗಿ ಪ್ರಾಯೋಗಿಕ ತರಬೇತಿ ಪ್ರಕ್ರಿಯೆಯಲ್ಲಿ ಕಲಿಕೆಗಾಗಿ ವಿದ್ಯಾರ್ಥಿಗಳು ಪಾಲ್ಗೊಳ್ಳುವುದನ್ನು ನಾವು ತಾಂತ್ರಿಕ ಕಾರ್ಯಾಗಾರಗಳು ಎನ್ನುತ್ತೇವೆ. ಇಂತಹ ಕಲಿಕಾ ತರಬೇತಿಗಳು ವಿದ್ಯಾರ್ಥಿಗಳಲ್ಲಿ ಇತ್ತೀಚಿನ ತಂತ್ರಜ್ಞಾನ, ವ್ಯವಹಾರ, ಪ್ರಾಯೋಗಿಕ ಚಿಂತನೆಯ ವಿಚಾರಗಳನ್ನು ಬೆಳೆಸುವ ಮಾದರಿಯಾಗಿವೆ. MBA ಕೋರ್ಸ್ಗಳಲ್ಲಿ ತಾಂತ್ರಿಕ ಕಾರ್ಯಾಗಾರಗಳು ವಿದ್ಯಾರ್ಥಿಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನ, ಉದ್ಯಮದ ಪರಿಸರ, ನವೀನ ಸಾಧನಗಳನ್ನು ಬಳಸಿ ಉದ್ಯಮದಲ್ಲಿ ಸೃಜನಶೀಲತೆ ಮತ್ತು ನೈಜ ವ್ಯವಹಾರ ಸಮಸ್ಯೆಗಳಿಗೆ ಪರಿಹಾರಗಳನ್ನು ತಿಳಿಯಲು ಸಹಾಯ ಮಾಡುತ್ತವೆ ಹಾಗೂ ಅನುಭವಾಧಾರಿತ ಕಲಿಕೆಯನ್ನು ಒದಗಿಸುತ್ತವೆ. ಎಂ ಬಿ ಎ ವಿದ್ಯಾರ್ಥಿಗಳಿಗೆ ತಾಂತ್ರಿಕ ಕಾರ್ಯಾಗಾರಗಳಿಂದ ಸಿಗುವಂತಹ ಪ್ರಯೋಜನಗಳೇನು? ತಾಂತ್ರಿಕ ಕಾರ್ಯಾಗಾರಗಳು ವಿದ್ಯಾರ್ಥಿಗಳಿಗೆ ಗ್ರಂಥಜ್ಞಾನಕ್ಕಿಂತ ಹೆಚ್ಚು ಪ್ರಾಯೋಗಿಕ ಜ್ಞಾನವನ್ನು ನೀಡುತ್ತವೆ. ಉದ್ಯಮದಲ್ಲಿ ಬಳಸುವ ಉಪಕರಣಗಳು, ತಂತ್ರಜ್ಞಾನ ಮತ್ತು ತಂತ್ರಗಳನ್ನು ನೇರವಾಗಿ ಬಳಸಲು ಸಹಾಯ ಮಾಡುತ್ತವೆ. ಕಾರ್ಯಾಗಾರಗಳಲ್ಲಿ ಭಾಗವಹಿಸುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿ ತಾಂತ್ರಿಕ ಮತ್ತು ನಿರ್ವಹಣಾ ಕೌಶಲ್ಯಗಳು ರೂಪುಗೊಳ್ಳುತ್ತವೆ. ಇದರ ಫಲವಾಗಿ ಅವರು ಉದ್ಯೋಗ ಮಾರುಕಟ್ಟೆಯಲ್ಲಿ ಸ್ಪರ್ಧಾತ್ಮಕವಾಗಿರುತ್ತಾರೆ. ಕಾರ್ಯಾಗಾರಗಳಲ್ಲಿ ವಿದ್ಯಾರ್ಥಿಗಳು ತಮ್ಮ ಇಚ್ಛಾಶಕ್ತಿ, ತಂಡದೊಂದಿಗೆ ಕೆಲಸ ಮಾಡುವ ಸಾಮರ್ಥ್ಯ, ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳುತ್ತಾರೆ. ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಉದ್ಯಮದ ಹೊಸ ಪ್ರವೃತ್ತಿಗಳ ಬಗ್ಗೆ ಮಾಹಿತಿಯನ್ನು ಪಡೆಯುತ್ತಾರೆ. ಪ್ರಮುಖ ವ್ಯಕ್ತಿಗಳ ಉಪನ್ಯಾಸಗಳು ಮತ್ತು ಉಪಯುಕ್ತ ಕಾರ್ಯಪಟಗಳು ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತವೆ. ಉದ್ಯಮ ತಜ್ಞರು, ಸಾಮಾನ್ಯ ತಜ್ಞರು ಮತ್ತು ಇತರ ವಿದ್ಯಾರ್ಥಿಗಳೊಂದಿಗಿನ ಸಂಪರ್ಕ ಸಾಧಿಸುವ ಅವಕಾಶ, ನೆಟ್ವರ್ಕ್ ಬಿಲ್ಡಿಂಗ್ಗಳಿಗೆ ಅವಕಾಶ ದೊರೆಯುತ್ತದೆ. ಈ ನಿಟ್ಟಿನಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾಸಂಸ್ಥೆಗಳಲ್ಲಿನ ಕಾರ್ಯಾಗಾರಗಳ ಮಾದರಿಗಳು ಏನು ಎಂಬುದನ್ನು ತಿಳಿಯೋಣ. ಅಂತಾರಾಷ್ಟ್ರೀಯ ವಿದ್ಯಾಸಂಸ್ಥೆಗಳಲ್ಲಿನ ಪ್ರಮುಖವಾದ ಕಾರ್ಯಾಗಾರಗಳು ಅಂದರೆ ಹಾರ್ವರ್ಡ್ ಬಿಸ್ನೆಸ್ ಸ್ಕೂಲ್ನ ಫೀಲ್ಡ್ ವಿಧಾನ, ಅಂದರೆ ಕ್ಷೇತ್ರ ಕಾರ್ಯಾಗಾರ. ವಿದ್ಯಾರ್ಥಿಗಳು ನೈಜ ಉದ್ಯಮ ಸಂಸ್ಥೆಗಳಿಗೆ ಭೇಟಿ ನೀಡಿ ಸಮಸ್ಯೆಗಳ ವಿಶ್ಲೇಷಣೆಯನ್ನ ಮಾಡಿ ನೈಜವಾಗಿ ತೀರ್ಮಾನಗಳನ್ನು ತೆಗೆದುಕೊಳ್ಳುವಂತಹ ಒಂದು ಪಾಠವನ್ನು ಈ ಕಾರ್ಯಾಗಾರದಲ್ಲಿ ಕಲಿಯುತ್ತಾರೆ. ಹಾಗೆಯೇ ಲಂಡನ್ ಬಿಸ್ನೆಸ್ ಶಾಲೆಯ ಫಿನ್ಟೆಕ್ ಬೂಟ್ ಕ್ಯಾಂಪ್, ಇದು ಒಂದು ಹಣಕಾಸು ಮತ್ತು ತಂತ್ರಜ್ಞಾನ ಸಂಯೋಜನೆಯ ಕ್ಷೇತ್ರದಲ್ಲಿ ನಡೆದಂತಹ ತೀವ್ರ ತರಬೇತಿಯ ಕಾರ್ಯಾಗಾರ. ಹಾಗೆಯೇ ಸ್ಟ್ಯಾನ್ಫೋರ್ಡ್ನ ಡಿಸೈನ್ ಥಿಂಕಿಂಗ್ ವರ್ಕ್ಶಾಪ್, ಇವು ವಿದ್ಯಾರ್ಥಿಗಳ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುವಂಥ ನೈಜ ವೇದಿಕೆಗಳಾಗಿವೆ. ಹಾಗೆಯೇ ಭಾರತದ ಪ್ರಮುಖ ಬಿ ಸ್ಕೂಲ್ಗಳಾದ I I M Bangalore startup ಕಾರ್ಯಾಗಾರಗಳು. ಈ ಕಾರ್ಯಾಗಾರಗಳಲ್ಲಿ ವಿದ್ಯಾರ್ಥಿಗಳು ತಮ್ಮದೇ ಆದಂತಹ ವ್ಯವಹಾರದ ಮಾದರಿಗಳನ್ನು ರೂಪಿಸಿ ಸ್ಟಾರ್ಟಪ್ ಸಿಮ್ಯುಲೇಷನ್ಗಳಲ್ಲಿ ಪಾಲ್ಗೊಳ್ಳುತ್ತಾರೆ. ಅದರಂತೆಯೇ I I M Ahmedabad ಇವರು ನಡೆಸುವಂತಹ ಬಿಗ್ ಡೇಟಾ ಅನಲಿಟಿಕ್ಸ್ ಕಾರ್ಯಾಗಾರಗಳು ಪೈಥಾನ್, ಆರ್ ಮತ್ತು ಟ್ಯಾಬ್ಲೋಗಳನ್ನು ಬಳಸಿಕೊಂಡು ಭಾರತೀಯ ರೈಲ್ವೆ ಮತ್ತು ಅಮೆಜಾನ್ನ ಮಾಹಿತಿ ವಿಶ್ಲೇಷಣೆ, ಡೇಟಾ ಅನಲಿಸ್ ಕಾರ್ಯವನ್ನು ಮಾಡಲಾಗಿದೆ. ಎಕ್ಸವೇರ್ ಸ್ಕೂಲ್ ಆಫ್ ಮ್ಯಾನೇಜ್ಮೆಂಟ್ ನಡೆಸಿದಂತಹ ಎಚ್ ಆರ್ ಅನಲಿಟಿಕ್ಸ್ ಕಾರ್ಯಾಗಾರಗಳನ್ನು ಕೂಡ ಪ್ರಭಾವಿಯಾಗಿವೆ.
ಇವರು ಟಾಟಾ ಸ್ಟೀಲ್ ಜೊತೆಗೂಡಿ ವಿದ್ಯಾರ್ಥಿಗಳು ಗ್ರೀವಿಯನ್ಸ್ ಹ್ಯಾಂಡ್ಲಿಂಗ್ ಮತ್ತು ಪರ್ಫಾರ್ಮೆನ್ಸ್ ಟ್ರೇಸಿಂಗ್ ಸಿಸ್ಟಮ್ಗಳ ಬಗ್ಗೆ ಮಾಹಿತಿಯನ್ನ ಕಲಿಸಿಕೊಟ್ಟಿದ್ದಾರೆ. ಐಐಎಂ ಕೋಝಿಕೋಡ್ ಈ ಒಂದು ಸಂಸ್ಥೆಯು ಗೂಗಲ್ ಇಂಡಿಯಾದ ಜೊತೆಗೂಡಿ ಕೇರಳದ ಪ್ರವಾಸೋದ್ಯಮ ಕ್ಷೇತ್ರಕ್ಕೆ ಅಗತ್ಯವಾದಿದ್ದಂತಹ ಡಿಜಿಟಲ್ ಮಾರ್ಕೆಟಿಂಗ್ ಅಥವಾ ಪ್ರವಾಸೋದ್ಯಮದ ಕುರಿತಾದಂತಹ ಪ್ರಚಾರಕ್ಕೆ ಬೇಕಾದಂತಹ ಒಂದು ಉಪಾಯಗಳನ್ನು ಕೂಡ ಈ ಕಾರ್ಯಾಗಾರಗಳಲ್ಲಿ ಮಾಡಲಾಗಿದೆ. ಇನ್ನು ಇಂಟರ್ನ್ಶಿಪ್ಗಳ ಬಗ್ಗೆ ತಿಳಿಯುವುದಾದರೆ, ಇಂಟರ್ನ್ಶಿಪ್ಗಳು ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಅಗತ್ಯವಾದವುಗಳು. ನಾವೆಲ್ಲ ಓದುವ ಪಠ್ಯಗಳನ್ನು ನಮ್ಮ ಉದ್ಯೋಗದ ಜೀವನಕ್ಕೆ ಅನ್ವಯಿಸುವಂತಹ ಪ್ರಾಯೋಗಿಕ ಹಂತವನ್ನು ಇಂಟರ್ನ್ಶಿಪ್ ಎನ್ನಬಹುದು. ಇಂಟರ್ನ್ಶಿಪ್ ಎಂದರೆ ವ್ಯಾಸಂಗದ ನಡುವೆಯೇ ಉದ್ಯಮ ಅಥವಾ ಸಂಸ್ಥೆಯೊಂದರಲ್ಲಿ ನಿರ್ದಿಷ್ಟ ಅವಧಿಗೆ ಕಾರ್ಯಾನುಭವ ಪಡೆಯುವ ಒಂದು ಅವಕಾಶ. ಇಂಟರ್ನ್ಶಿಪ್ಗಳ ಮೂಲಕ ವಿದ್ಯಾರ್ಥಿಗಳು ಉದ್ಯೋಗದ ನೈಜ ಪರಿಸರದಲ್ಲಿ ಕೆಲಸ ಮಾಡುವುದು, ತಂಡದೊಂದಿಗಿನ ಸಂವಹನ ಹಾಗೂ ನೈಜ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವುದು ಸಾಧ್ಯವಾಗುತ್ತದೆ. ಇದಕ್ಕೆ ಸಂಬಂಧಿಸಿದಂತೆ Harvard, Stanford, INSEAD, London Business School ಮುಂತಾದ ಅಂತಾರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಗಳು ತಮ್ಮ ಎಂಬಿಎ ವಿದ್ಯಾರ್ಥಿಗಳಿಗೆ ನೈಜ ಉದ್ಯಮದ ಪರಿಚಯ ಮಾಡಿಸುತ್ತಿದ್ದಾರೆ. ಇದರೊಂದಿಗೆ ಗೂಗಲ್, ಟೆಸ್ಲಾ ಕಂಪನಿಗಳೂ ಕೂಡ ತಮ್ಮಲ್ಲಿ ಎಂಬಿಎ ವಿದ್ಯಾರ್ಥಿಗಳ ಇಂಟರ್ನ್ಶಿಪ್ಗಳಿಗೆ ಅವಕಾಶಗಳನ್ನು ಕಲ್ಪಿಸಿಕೊಡುತ್ತಿದ್ದಾರೆ. ಎಚ್ ಯು ಎಲ್ ಕಂಪನಿಯ ಮುಂತಾದ ಪ್ರಮುಖ ಉತ್ಪನ್ನಗಳನ್ನು ಮಾರ್ಕೆಟಿಂಗ್ ಮಾಡುವ ಯೋಜನೆಯನ್ನ ಎಂಬಿಎ ವಿದ್ಯಾರ್ಥಿಗಳು ರೂಪಿಸುವಲ್ಲಿ ಸಫಲರಾಗಿದ್ದರು. ಟಾಟಾ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸಸ್ನಲ್ಲಿ ಸಪ್ಲೈ ಚೈನ್ ಸ್ಟ್ರಾಟಜಿ ಹಾಗೂ ಸಸ್ಟೈನಬಿಲಿಟಿ, ಸುಸ್ಥಿರತೆಯ ಬಗ್ಗೆ ನೈಜ ಪ್ರಾಜೆಕ್ಟ್ಗಳ ಮೇಲೆ ಕೆಲಸ ಮಾಡುವ ಅವಕಾಶ ಎಂಬಿಎ ವಿದ್ಯಾರ್ಥಿಗಳಿಗೆ ದೊರಕಿತ್ತು. ವಿದ್ಯಾರ್ಥಿಗಳು ಜಾರ್ಖಂಡ್ ಮತ್ತು ಒಡಿಶಾದ ಗ್ರಾಮೀಣ ಮಹಿಳಾ ಸ್ವಸಹಾಯ ಗುಂಪುಗಳೊಂದಿಗೆ ಕೆಲಸ ಮಾಡಿ ಹಣಕಾಸಿಗೆ ಸಂಬಂಧಿಸಿದಂತಹ ಶಿಕ್ಷಣವನ್ನು ಆ ಒಂದು ಸದಸ್ಯರಿಗೆ ನೀಡಿದ್ದರು. ಹೀಗೆಯೇ ಹಲವಾರು ಉದ್ಯಮಗಳಲ್ಲಿ ಎಂಬಿಎ ವಿದ್ಯಾರ್ಥಿಗಳು ಇಂಟರ್ನ್ಶಿಪ್ ಮಾಡುವುದರ ಮೂಲಕ ನೈಜ ಅನುಭವವನ್ನು ಪಡೆಯಬಹುದು. ಕಾರ್ಯಾಗಾರ ಮತ್ತು ಇಂಟರ್ನ್ಶಿಪ್ಗಳು ವಿದ್ಯಾರ್ಥಿಗಳ ಉದ್ಯೋಗದ ಭದ್ರತೆಗೆ ಸೇತುವೆಗಳಾಗಿವೆ. ವಿದ್ಯಾರ್ಥಿಗಳು ಇವುಗಳಲ್ಲಿ ಪಾಲ್ಗೊಂಡಾಗ ಅವರು ಮಾರುಕಟ್ಟೆಯಲ್ಲಿ ಸ್ಪರ್ಧಾತ್ಮಕವಾಗಿ ನಿಲ್ಲುವಂತಾಗುತ್ತಾರೆ. ಪ್ರತಿಯೊಬ್ಬ ಉದ್ಯೋಗದಾತನು ಅನುಭವ ಮತ್ತು ಕೌಶಲ್ಯಗಳನ್ನು ವಿದ್ಯಾರ್ಥಿಗಳಲ್ಲಿ ಹುಡುಕುತ್ತಾರೆ. ಈ ಎರಡನ್ನೂ ತಾಂತ್ರಿಕ ಕಾರ್ಯಾಗಾರಗಳು ಮತ್ತು ಇಂಟರ್ನ್ಶಿಪ್ಗಳು ಒದಗಿಸುತ್ತವೆ. ಹೀಗಾಗಿ ಇವು ಉದ್ಯೋಗದ ಭದ್ರ ಸೇತುವೆಯಾಗಿವೆ. ಇಂಟರ್ನ್ಶಿಪ್ಗಳನ್ನು ಮಾಡಿರುವ ಕಂಪನಿಗಳು ಅನೇಕ ಸಂದರ್ಭಗಳಲ್ಲಿ ವಿದ್ಯಾರ್ಥಿಗಳು ತಯಾರಿಸಿದ ಪ್ರಾಜೆಕ್ಟ್ಗಳನ್ನು ಆಧರಿಸಿ ಉದ್ಯೋಗ ಅವಕಾಶಗಳನ್ನು ಕೂಡ ವಿದ್ಯಾರ್ಥಿಗಳಿಗೆ ನೀಡುತ್ತವೆ. ಹೀಗಾಗಿ ಇವು ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸುವ ಉತ್ತಮ ವೇದಿಕೆಯಾಗಿವೆ. ಈ ನಿಟ್ಟಿನಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಹಾಗೂ ಇತರ ವಿದ್ಯಾಲಯಗಳು ಕೂಡ ತಮ್ಮ MBA ಪಠ್ಯಕ್ರಮದಲ್ಲಿ ಪ್ರಾಯೋಗಿಕ ಕಲಿಕೆಗೆ ಅವಕಾಶವನ್ನು ಕಲ್ಪಿಸಿವೆ. ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಪ್ರಥಮ ಸೆಮಿಸ್ಟರ್ನ ಅಂತ್ಯದಲ್ಲಿ, ಅಂದರೆ ಎರಡನೇ ಸೆಮಿಸ್ಟರ್ ಆರಂಭಕ್ಕೂ ಮುನ್ನ ವಿದ್ಯಾರ್ಥಿಗಳು ಸಾಮಾಜಿಕ ಯೋಜನೆಗಳನ್ನು ರೂಪಿಸಬೇಕಾಗಿದೆ. ಅದನ್ನು ಸೊಸೈಟಲ್ ಪ್ರಾಜೆಕ್ಟ್ಸ್ ಎಂದು ಕರೆಯುತ್ತಾರೆ. ಇದರಲ್ಲಿ ವಿದ್ಯಾರ್ಥಿಗಳು ಸಮಾಜದಲ್ಲಿ ಗಮನಿಸಬಹುದಾದಂತಹ ಪ್ರಮುಖ ಸಮಸ್ಯೆಗಳನ್ನು ಗುರುತು ಮಾಡಿ ಅವುಗಳನ್ನು ಯಾವ ರೀತಿಯಾಗಿ ನಿವಾರಿಸಬಹುದು ಎಂಬುದರ ಕುರಿತು ಪ್ರಾಥಮಿಕ ಅಥವಾ ದ್ವಿತೀಯಕ ದತ್ತಾಂಶಗಳನ್ನು ಆಧರಿಸಿ ಅವರುಗಳದೇ ಆದಂತಹ ಒಂದು ವರದಿಯನ್ನ ಮಾಡಬೇಕಾಗುತ್ತದೆ. ಎರಡನೇ ಸೆಮಿಸ್ಟರ್ ನಂತರ ಮೂರನೇ ಸೆಮಿಸ್ಟರ್ ಆರಂಭವಾಗುವುದಕ್ಕೂ ಮುಂಚೆ ವಿಟಿಯು ವಿಶ್ವವಿದ್ಯಾಲಯದ ಪಠ್ಯಕ್ರಮದ ಪ್ರಕಾರ ವಿದ್ಯಾರ್ಥಿಗಳು ಇಂಟರ್ನ್ಶಿಪ್ಗಳನ್ನು ಮಾಡಬೇಕಾಗುತ್ತದೆ. ನಾಲ್ಕು ವಾರಗಳ ಅವಧಿಯ ಈ ಇಂಟರ್ನ್ಶಿಪ್ಗಳು ವಿವಿಧ ರೀತಿಯ ಉದ್ಯಮಗಳಲ್ಲಿ, ಸಂಸ್ಥೆಗಳಲ್ಲಿ ವಿದ್ಯಾರ್ಥಿಗಳು ಕೈಗೊಳ್ಳಬೇಕಾಗುತ್ತದೆ. ಇದರಲ್ಲಿ ವಿದ್ಯಾರ್ಥಿಗಳು ಸಂಸ್ಥೆ ಮತ್ತು ಉದ್ಯಮದ ಪರಿಚಯ, ಅದರ ಹಿನ್ನೆಲೆ, ವ್ಯವಹಾರದ ಸ್ವಭಾವ, ದೃಷ್ಟಿಕೋನ, ಧ್ಯೇಯೋದ್ದೇಶ, ಗುಣಮಟ್ಟದ ನೀತಿ, ಕೆಲಸದ ನಿಖರ ಮಾದರಿ, ಮಾಲೀಕತ್ವದ ಮಾದರಿ, ಸಂಸ್ಥೆಗೆ ಸಂಬಂಧಿಸಿದಂತಹ ಸಾಧನೆಗಳು, ಪ್ರಶಸ್ತಿಗಳು, ಭವಿಷ್ಯದ ವೃದ್ಧಿ ಹಾಗೂ ನಿರೀಕ್ಷೆಗಳು, ಆರ್ಥಿಕ ಸ್ಥಿತಿಗತಿಯ ವಿಶ್ಲೇಷಣೆ ಮುಂತಾದ ವಿಷಯಗಳ ಕುರಿತು ಸಂಸ್ಥೆಗೆ ಸಂಬಂಧಿಸಿದಂತೆ ಅಧ್ಯಯನವನ್ನ ನಡೆಸುತ್ತಾರೆ. ಮೂರನೇ ಸೆಮಿಸ್ಟರ್ನ ನಂತರ ನಾಲ್ಕನೇ ಸೆಮಿಸ್ಟರ್ನ ಆರಂಭಕ್ಕೂ ಮುನ್ನ ಪುನಃ ವಿದ್ಯಾರ್ಥಿಗಳು ಆರು ವಾರಗಳ ಪ್ರಾಜೆಕ್ಟ್ ಅನ್ನು ನಡೆಸಬೇಕಾಗುತ್ತದೆ. ಇದರಲ್ಲಿ ವಿದ್ಯಾರ್ಥಿಗಳು ಒಂದು ಉದ್ಯಮಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಯನ್ನ ಗುರುತಿಸಬೇಕಾಗುತ್ತದೆ. ಈ ಅಧ್ಯಯನದಲ್ಲಿ ವಿಮರ್ಶಿಸಲಾದ ಮುಖ್ಯ ಸಮಸ್ಯೆ ಅಥವಾ ಸಮಸ್ಯೆಗಳನ್ನು ಗುರುತಿಸಲಾಗುತ್ತದೆ. ನಂತರ ಸಂಸ್ಥೆ ಅಥವಾ ಉದ್ಯಮದಲ್ಲಿ ಎದುರಾಗುತ್ತಿರುವಂತಹ ಪ್ರಮುಖ ಪ್ರಶ್ನೆ, ಸವಾಲು ಅಥವಾ ಸಮಸ್ಯೆಯ ಸ್ವರೂಪವನ್ನು ಇಲ್ಲಿ ವಿವರಿಸಲಾಗುತ್ತದೆ. ನಂತರ ಅಧ್ಯಯನದ ಉದ್ದೇಶಗಳನ್ನು ಸ್ಪಷ್ಟಪಡಿಸುತ್ತಾರೆ. ಉದಾಹರಣೆಗೆ ಸಂಸ್ಥೆಯ ಆರ್ಥಿಕ ಸ್ಥಿತಿಗತಿಯ ವಿಶ್ಲೇಷಣೆ, ಗ್ರಾಹಕರ ತೃಪ್ತಿ ಮಟ್ಟದ ಅಳವಡಿಕೆ, ಮಾರುಕಟ್ಟೆ ವಿಸ್ತರಣೆಯ ಅವಶ್ಯಕತೆ ಇತ್ಯಾದಿ ವಿಷಯಗಳ ಕುರಿತು ಒಂದು ಉದ್ಯಮಕ್ಕೆ ಸಂಬಂಧಿಸಿದಂತೆ ಇವರು ಪ್ರಾಜೆಕ್ಟ್ಗಳನ್ನು ಕೈಗೊಳ್ಳುತ್ತಾರೆ. ಅದರ ನಂತರದಲ್ಲಿ ಈ ಒಂದು ಅಧ್ಯಯನದ ಅವಶ್ಯಕತೆ ಏನು ಎಂಬುದನ್ನು ಅವರು ಮನವರಿಕೆ ಮಾಡಿಕೊಳ್ಳಬೇಕಾಗುತ್ತದೆ. ಯಾವ ರೀತಿಯ ಪರಿಹಾರವನ್ನು ಈ ಅಧ್ಯಯನ ಸಂಸ್ಥೆಗಳಿಗೆ ತಲುಪಿಸುತ್ತದೆ ಎಂಬುದು ಕೂಡ ಪ್ರಮುಖವಾಗುತ್ತದೆ. ಸಂಶೋಧನಾ ವಿಧಾನಶಾಸ್ತ್ರವನ್ನು ಇದರಲ್ಲಿ ಒಳಗೊಂಡಂತೆ ಈ ಅಧ್ಯಯನ ಯಾವ ರೀತಿಯ ಸಂಶೋಧನೆಯಾಗುವುದು, ಇದರಲ್ಲಿ ಪ್ರಾಥಮಿಕ ದತ್ತಾಂಶ ಅಥವಾ ದ್ವಿತೀಯಕ ದತ್ತಾಂಶಗಳನ್ನು ಬಳಸಿ, ಪ್ರಾಥಮಿಕ ದತ್ತಾಂಶಗಳು ಎಂದರೆ ಪ್ರಶ್ನಾವಳಿಗಳು, ಸಂದರ್ಶನ, ವೈಯಕ್ತಿಕ ಸಂವಾದ, ದ್ವಿತೀಯಕ ದತ್ತಾಂಶಗಳು ಎಂದರೆ ಪುಸ್ತಕಗಳು, ವಾರ್ಷಿಕ ವರದಿಗಳು, ವೆಬ್ಸೈಟ್, ಆಂತರಿಕ ದಾಖಲೆಗಳು ಮುಂತಾದ ವಿಷಯಗಳನ್ನು, ದತ್ತಾಂಶಗಳನ್ನು ಸಂಗ್ರಹಿಸಿ ಆ ದತ್ತಾಂಶಗಳ ವಿಶ್ಲೇಷಣೆಯನ್ನು ಮಾಡಿ ಆ ವಿಶ್ಲೇಷಣೆಯಿಂದ ಬಂದಂತಹ ಪ್ರಮುಖ ಅಂಶಗಳು, ಆ ಅಂಶಗಳ ಆಧಾರಿತವಾಗಿ ಸಂಸ್ಥೆಗಳಿಗೆ ವಿದ್ಯಾರ್ಥಿಗಳು ತಲುಪಿಸಬೇಕಾದಂತಹ ಸಲಹೆಗಳನ್ನು ಕೂಡ ಇಲ್ಲಿ ನೀಡಲಾಗುತ್ತದೆ. ಈ ರೀತಿಯಾಗಿ ವಿದ್ಯಾರ್ಥಿಗಳು ಅಭಿವೃದ್ಧಿ ಮತ್ತು ಕಲಿಕೆಗೆ ಸಹಾಯವಾಗುವಂತೆ ಕಾರ್ಯಾಗಾರಗಳನ್ನು ಏರ್ಪಡಿಸುವುದು, ವಿವಿಧ ಕಾಲೇಜುಗಳ ಕಾರ್ಯಾಗಾರಗಳಲ್ಲಿ ಪಾಲ್ಗೊಳ್ಳಲು ಅವಕಾಶವನ್ನು ಒದಗಿಸುವುದು ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಈ ಮೂಲಕ ಎಂಬಿಎ ವಿದ್ಯಾರ್ಥಿಗಳಿಗೆ ತಿಳಿಯಪಡಿಸುವುದೇನೆಂದರೆ, ವಿದ್ಯಾರ್ಥಿಗಳು ತಮ್ಮ ಆಸಕ್ತಿಗೆ ತಕ್ಕಂತೆ ತಾಂತ್ರಿಕ ಕಾರ್ಯಾಗಾರಗಳನ್ನು ಆರಿಸಬೇಕು. ಇಂಟರ್ನ್ಶಿಪ್ ವೇಳೆ ಗಂಭೀರತೆಯಿಂದ ಕೆಲಸ ಮಾಡಿ ಪ್ರತಿಯೊಂದು ಅವಕಾಶವನ್ನು ಯಶಸ್ಸಿನ ಹಾದಿಯಾಗಿ ರೂಪಿಸಿಕೊಳ್ಳಬೇಕು. ಪ್ರಿಯ ವಿದ್ಯಾರ್ಥಿಗಳೇ, ತಾಂತ್ರಿಕ ಕಾರ್ಯಾಗಾರಗಳು ಜ್ಞಾನವನ್ನು ಆಳಗೊಳಿಸುತ್ತವೆ. ಇಂಟರ್ನ್ಶಿಪ್ಗಳು ಅದೇ ಜ್ಞಾನವನ್ನು ಅನ್ವಯಿಸುವ ವೇದಿಕೆಯಾಗುತ್ತವೆ. ಪ್ರತಿಯೊಬ್ಬ ಎಂಬಿಎ ವಿದ್ಯಾರ್ಥಿಯು ಈ ಎರಡನ್ನೂ ಸದುಪಯೋಗಪಡಿಸಿಕೊಳ್ಳಬೇಕು. ಕಲಿಕೆಯಿಂದ ಕೆಲಸದ ದಿಕ್ಕಿನೆಡೆಗೆ ನಡೆಯಬೇಕು. ಇದು ನಿಮ್ಮ ಭವಿಷ್ಯವನ್ನು ಕತ್ತಲಿನಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವ ದಾರಿಯಾಗುತ್ತದೆ. ಈ ಕಾರ್ಯಕ್ರಮವು ನಿಮಗೆ ಪ್ರೇರಣೆಯಾಗಲಿ ಎಂಬ ಆಶಯದೊಂದಿಗೆ ನಾನು ಡಾಕ್ಟರ್ ಜ್ಯೋತಿ ಜಿ ಹೆಚ್, ಸಹಾಯಕ ಪ್ರಾಧ್ಯಾಪಕಿ, ಎಂಬಿಎ ವಿಭಾಗ, ಪಿಎಸ್ಐ ಟೀಮ್, ಶಿವಮೊಗ್ಗ ನಿಮಗೆ ವಿದಾಯ ಹೇಳುತ್ತಿದ್ದೇನೆ. ಈ ಒಂದು ಅತ್ಯುತ್ತಮ ಅವಕಾಶವನ್ನು ಒದಗಿಸಿದ ಪಿಇಎಸ್ ಸಂಸ್ಥೆ ಹಾಗೂ ಆಕಾಶವಾಣಿ ಭದ್ರಾವತಿಗೆ ನನ್ನ ಧನ್ಯವಾದಗಳು.
ಇದುವರೆಗೆ MBA ಕೋರ್ಸ್ಗಳಲ್ಲಿ ತಾಂತ್ರಿಕ ಕಾರ್ಯಾಗಾರಗಳು ಮತ್ತು ಇಂಟರ್ನ್ಶಿಪ್ಗಳ ಪಾತ್ರ ಈ ಕುರಿತು ಪಿಇಎಸ್ ಸಮೂಹ ಸಂಸ್ಥೆಯ MBA ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಜ್ಯೋತಿ ಜಿಎಚ್ ಅವರಿಂದ ಮಾಹಿತಿ ಕೇಳಿದಿರಿ. ಇದುವರೆಗೆ ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ, ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂತು.